ಹ್ಞೂ
ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Darshan Bhoomika YouTube channel.
ಎಲ್ಲರಿಗೂ ನಮಸ್ಕಾರ.
ಈಗಾಗಲೇ ಹೆಡ್ಲೈನ್ ಓದಿರ್ತೀರ ಅಂದ್ಕೊಳ್ತೀನಿ. ನಮ್ಮ ಲವ್ ಸ್ಟೋರಿ ಬಗ್ಗೆ ವ್ಲಾಗ್ ಮಾಡ್ತಿದ್ವಿ. ಆ್ಯಕ್ಚುಲಿಯಾಗಿ ಹೇಳ್ಬೇಕಂದ್ರೆ ನಾವು ಭಾನುವಾರನೇ ಬೇರೆ ವ್ಲಾಗ್ ಮಾಡಿದ್ವಿ. ಅಂದರೆ ತುಂಬ ಡಿಮ್ಯಾಂಡ್ ಇರೋದ್ರಿಂದಾಗಿ ನಮ್ಮ ಲವ್ ಸ್ಟೋರಿ ವ್ಲಾಗ್ನ ಬೇಗ ಮಾಡ್ತಾಯಿದ್ದೀವಿ.
ಸುಮಾರು ಜನ ಕೇಳ್ತಿದ್ದೀರಿ, ಅಕ್ಕ ನಿಮ್ಮ ಲವ್ ಸ್ಟೋರಿ ಹೇಳಿ, ಅಣ್ಣ ನಿಮ್ಮ ಲವ್ ಸ್ಟೋರಿ ಹೇಳಿ ಅಂತ. ಅದಕ್ಕೆ ಕೆಲ್ಸಕ್ಕೆ ಹೋಗಿ ಬಂದು ಸ್ವಲ್ಪ ಟೈಮ್ ಇದೆಯಲ್ಲ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ, ನಮ್ಮ ಲವ್ ಸ್ಟೋರಿ ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ ಒಂದು ಆ್ಯಕ್ಸಿಡೆಂಟಿಂದ ಸ್ಟಾರ್ಟ್ ಆಯಿತು. ನಮ್ಮ ಅಕ್ಕನ ನೋಡೋಕ್ಕೆ ಅಂತ ಹೋದೆ, ಆ್ಯಕ್ಸಿಡೆಂಟ್ ಆಗಿತ್ತು. ಅಂದರೆ ಇವಳು ನಮಗೆ ಆ್ಯಕ್ಚುಲಿ ಫ್ಯಾಮಿಲಿಯವಳೇ ಆಗ್ತಾಳೆ.
ಹ್ಞೂ
ಅಂದರೆ ನಮ್ಮ ಅಕ್ಕ ಇದ್ದಾರೆ, ಅವ್ರನ್ನ ಇವ್ರ ಫ್ಯಾಮಿಲಿಗೆ ಕೊಟ್ಟಿದ್ದಿತ್ತು. ಅದರಿಂದಾಗಿ ಅಂದರೆ ನಾನು ಸಿಟ್ಟು ಮಾಡ್ಕೊಂಡಿದ್ದೆ. ಇವ್ರು ಆ್ಯಕ್ಚುಲಿಯಾಗಿ ಲವ್ ಮ್ಯಾರೇಜ್ ಆಗಿತ್ತು, ನಾನು ಹೇಳೋದೇ ಮ್ಯಾರೇಜ್ ಆಗಿದ್ದರಿಂದಾಗಿ ನಾನು ಇವ್ರ ಫ್ಯಾಮಿಲಿ ಅಷ್ಟಿಗೆ ಅಷ್ಟೊಂದೇನು ಮಾತಾಡ್ತಿದ್ದೆ, ತುಂಬ ಸಿಟ್ಟಲ್ಲಿದ್ದೆ.
ಅಂದರೆ ಹೋಗ್ತಾ ಬರ್ತಾ ಇದ್ದು, ನಮ್ಮ ಮನೆಗೆ ಬರೋನು ಹೋಗೋನು ಅಂದರೆ ಅಂದರೆ ನಾನು ಮುಖ ಮುಖ ನೋಡ್ತಿರ್ಲಿಲ್ಲ. ಒಂಥರ ಆವಾಗ ಒಂದು ಸ್ವಲ್ಪ ಭಯ ಜಾಸ್ತಿ ಇರ್ತೈತಿ, ಯಾರನ್ನೂ ನೋಡ್ತಿರ್ಲಿಲ್ಲ. ನಾನು ಚಿಕ್ಕಣ್ಣನ ಸ್ವಲ್ಪ ಭಯ ಇತ್ತಲ್ಲ, ನಾನು ಯಾರನ್ನೂ ನೋಡ್ತಿರ್ಲಿಲ್ಲ. ಇವ್ರು ಬರೋರು ಹೋಗೋರು, ಅಂದರೆ ಒಳಗಡೆನೇ ಇರೋರು, ಆಚೆನೇ ಬರ್ತಿರ್ಲಿಲ್ಲ. ಟೀ ಕಾಫಿ ಏನೇ ತೊಗೊಂಡೋದ್ರು ಒಂದು ಕೈ ಹಾಕ್ಬಿಟ್ಟು ಹಿಂಗೆ ಮಾತ್ರ ಇಸ್ಕೊಳ್ಳೋರು. ನಾನು ಏನು ಡೀಸೆಂಟಪ್ಪ ಅನ್ಕೊಂತಿದ್ದೆ ಒಂದ್ಸಲಿ.
ಅಂದರೆ ಆ್ಯಕ್ಚುಲಿಯಾಗಿ ಹೇಳ್ಬೇಕಂದ್ರೆ ನಾನು ನಮ್ಮ ಅಕ್ಕನ ನೋಡೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಅಲ್ಲಿ ನಮ್ಮೂರು ಬಂದ್ಬಿಟ್ಟು ಮಡಿಕೇರಿ, ನಾನು ಹೇಳಿದ್ದೀನಲ್ಲ. ಆ್ಯಕ್ಚುಲಿ ಮಡಿಕೇರಿಲಿ ಯಾರಾದರೂ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ಆ ಮಡಿಕೇರಿ ಹತ್ರ ಹೋಗೋದಕ್ಕೆ ನನಗೆ ಅಲ್ಲಿ ಒಂದು ಬೊಲೆರೋ ಹಿಂಗೆ ಗಾಡಿ ಬಂದುಬಿಟ್ಟು ಅಡ್ಡ ಅಡ್ಡ ಬಂದುಬಿಡ್ತು. ಅಲ್ಲಿಗೆ ಹೋಗಿ ಗುದ್ದಿಬಿಟ್ಟು ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಅಂದರೆ ಜಾಯಿಂಟ್ ಒಂದು ಸ್ವಲ್ಪ ಸ್ಲಿಪ್ಪಾಗಿ ಹೋಗಿತ್ತು. ಆವಾಗ ನಮ್ಮ ಅಕ್ಕನಿಗೆ ಫೋನ್ ಮಾಡಿಬಿಟ್ಟು ಕ್ಯಾಶ್ ಕೇಳೋಣ ಅಂತ ಫೋನ್ ಮಾಡಿದೆ. ಅಂದರೆ ಅವಳು ಕಾಲ್ ತೆಗೆದಿತ್ತಿಲ್ಲ. ಅದರಿಂದಾಗಿ ಇವಳ ನಂಬರ್ ಸೇವ್ ಆಗಿತ್ತು. ಹಲೋ ಅಂತ ಹೇಳಿದೆ.
ನನಗೆ ಗೊತ್ತಿರಲಿಲ್ಲ ನನ್ನ ನಂಬರ್ ಅವ್ರ ಅಕ್ಕನ ಹತ್ರ ಇಸ್ಕೊಂಡಿದ್ದೆ. ನಾನು ಇದ್ಯಾವುದು ಹೊಸ ನಂಬರ್ ಬರ್ತೈತಲ್ಲ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಇವ್ರು ಫೋನ್ ಮಾಡಿದ್ರು. ಆಮೇಲೆ ಅಲ್ಲೋ ಯಾರು ಅಂತ ಕೇಳಿದಾಗ ನಾನು ಸವಿ ತಮ್ಮ ಅಂತಂದರು. ಹಾಂ, ಸವಿ ತಮ್ಮನ ಹೇಳಿ ದರ್ಶನ್ ಅಂತಂತ ಅಂದೆ. ಅವ್ರು ಅಷ್ಟು
ದರ್ಶನ್ ಅಂತ ಹೇಳಿಲ್ಲ, ಅಷ್ಟೊಂದೇನು ಗೌರವ ಕೊಡ್ತೀನಿ ಅಂದರೆ ಹೇಳಿ ದರ್ಶನ್ ಅವರೇ ಅಂದರೆ ಅವರೇ ಇವರೇ ಅಂತ ಹೇಳ್ಬಿಟ್ಟು ಹೇಳ್ತಿದ್ಲು. ಈಗ ಮಾತ್ರ ಹೇಳ್ಬೇಡ ಅಂತ ಹೇಳ್ತಿದ್ಲು. ಆಮೇಲೆ ಇದು ಆ್ಯಕ್ಚುಲಿಯಾಗಿ ನಮ್ಮ ಅಕ್ಕನೊಟ್ಟಿಗೆ ಮಾತಾಡಬೇಕಿತ್ತು, ನನಗೆ ಒಂದು ಸ್ವಲ್ಪ ಆ್ಯಕ್ಸಿಡೆಂಟ್ ಆಗಿದೆ, ನನಗೆ ಕ್ಯಾಶ್ ಬೇಕಿತ್ತು ಹಾಸ್ಪಿಟ್ಲಿಗೆ ಕೊಡಲಿಕ್ಕೆ ಅಂತ. ಆಯಿತು, ನಾನು ಫೋನ್ ಕನೆಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡ್ಸಿದ್ಲು. ಆವಾಗ ಇವಳು ಏನು ಮಾಡ್ತಿದ್ಲು ಅಂದರೆ daily feeling status feeling status ಹಾಕೊಳ್ತಿದ್ಲು.
ಅವಾಗಿಂದನೂ ಅಷ್ಟೇ, ಅಂದರೆ ಏನನ್ನ ಅಪ್ಪ ಅಮ್ಮ ಯಾರು ಬೈದರು ನನ್ನ ಫೀಲಿಂಗ್ ಸ್ಟೇಟಸ್ ಹಾಕ್ತೀನಿ. ಅದೊಂಥರ ರೂಢಿ ಆಗ್ಬಿಟ್ಟೈತೆ. ನಮ್ಮ ಅಣ್ಣ ಅದೇ ಬೈತಿರ್ತಾನೆ, ಏನದು ಯಾವಾಗಿದ್ರು ಫೀಲಿಂಗ್ ಸ್ಟೇಟಸ್ ಹಾಕ್ತಿರ್ತೀಯಲ್ಲ ಅಂತ.
ನಾನು ನೋಡೋಷ್ಟು ನೋಡಿದೆ. ಒಂದಿನ ಫೋನ್ ಮಾಡಿದೆ ನಾನು. ಫೋನ್ ಮಾಡಿಬಿಟ್ಟು, ಮೇಡಮ್ ಏನು ಮೇಡಮ್ ಡೈಲಿ ನಿಮ್ಮದು ಫೀಲಿಂಗ್ ಸ್ಟೇಟಸ್ ನೋಡಿ ನೋಡಿ ಸಾ ಏನಾದರೂ ಏನಾರು ಲವ್ ಫೇಲ್ಯೂರ್ ಆಗಿದೆನಾ ಅಥವಾ ಬೇರೆ ಏನಾರು ಆಗಿದೆನಾ ಹೇಳಿ, ಹಂಗೆ ನಾವು ಹೇಗೂ ಫ್ಯಾಮಿಲಿ ಅವರಲ್ವ, ಓಪನ್ ಆಗಿ ಮಾತಾಡಿ ಅಂತ ಹೇಳಿದೆ. ಅವಾಗ ಮೇಡಮ್ ಅವರು ಏನು ಮಾಡೋದು ಸರ್, ನಾವು ಸಿಂಗಲ್ಸ್ಗಳಲ್ವ ಅಂತ ಅಂತ ಹೇಳೋಕೆ ಶುರು ಮಾಡಿದ್ರು. ಓ ನನಗೂ ನಾನು ಅವಾಗ ಆ್ಯಕ್ಚುಲಿಯಾಗಿ ಅಪ್ಪ ಅಮ್ಮನೊಟ್ಟಿಗೆ ನಾರ್ಮಲ್ ತೋಟದಲ್ಲಿ ಕೆಲಸಕ್ಕೆ ಅಂತ ಹೋಗ್ತಿದ್ದೆ. ಓ ಪಾಪ, ಯಾರೋ ಸಿಂಗಲ್ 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 ಅಂತ ಯಾರೋ ನನಗೆ ಅಂದರೆ ಬೆಂಗಳೂರು ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ, ಬೆಂಗಳೂರು ಜನ ಹೇಗಿರ್ತಾರೆ ಏನಂದರೆ. ಯಾಕೆಂದರೆ ನಾನು ಮಡಿಕೇರಿ ಇರೋರಿಗೆ ಗೊತ್ತಿರುತ್ತೆ ಯಾವ ಥರ ಅಲ್ಲಿದು ಅಂದರೆ ಕಲ್ಚರ್ ಆಗಿರ್ಬೋದು ಎಲ್ಲ ಹಿಂಗೆ ಸೆನ್ಸಿಟಿವ್ ಪ್ಲೇಸ್ ಅಲ್ವಾ ಆ ಕಡೆ ಅಲ್ವಾ, ಎಷ್ಟು ಬೇಕು ಅಷ್ಟಲ್ಲೇ ಇರ್ತದೆ, ಜಾಸ್ತಿ ಏನು ಮಾತಾಡೋದೆಲ್ಲ ಇರಲ್ಲ. ಅಂದರೆ ಬೆಂಗಳೂರವರು ಓ ಈ ಹುಡುಗಿ ಏನು ಡೈರೆಕ್ಟಾಗಿ ಹೇಳ್ತಾ ಇಲ್ಲ, ನಾನು ನೋಡೋಷ್ಟೇ.
ಅಂದರೆ ಸುಮಾರು ಸತಿ ಏನು ಹೇಳಿಲ್ಲ ಸಿಂಗಲ್ ಸಿಂಗಲ್ ಅಂತ, ಒಂದೇ ಸತಿ ಹೇಳಿದ್ದು. ನಿಮ್ಗೇನೋ ಲವ್ ಲವರ್ ಇದ್ದಾರೆ, ಯಾವಾಗಿದ್ರು ಫೀಲಿಂಗ್ ಸ್ಟೇಟಸ್ ಹಾಕ್ತಿರ್ತೀರಲ್ಲ ಅಂದರು. ಅದಕ್ಕೆ ನಾನು ಹೇಳಿದೆ, ಇಲ್ಲ ನಾವೇನು ಸಿಂಗಲು, ನಮಗೇನು ಲವರ್ ಇಲ್ಲ, ಅದಕ್ಕೆ ಯಾವಾಗಿದ್ರು ಸುಮ್ಮನೆ ಯಾರಾನ ಬೈದರೆ ಮಾತ್ರ ಅದು ಲೈನ್ಸ್ ಹಾಕ್ತೀನಿ ಅಷ್ಟೇ ಅಂತ. ಏನು ಪದೇ ಪದೇ ಸಿಂಗಲ್ ಅಂತ ಏನು ಹೇಳಿಲ್ಲ ಗೈಸ್.
ಓಕೆ ಓಕೆ ಪರವಾಗಿಲ್ಲ.
ಹ್ಞೂ
ಆಮೇಲೆ ಹಂಗೆ ನಾರ್ಮಲಾಗಿ ನಮ್ಮ ಮನೇಲಿ ಕಾಫಿ ಕಾಫಿ ಮಾಡೋದು, ಮ್ಯಾಗಿ ಮಾಡೋದು ಅದೆಲ್ಲನೂ ಒಂದೊಂದೇ ಫೋಟೋ ತೆಗೆದು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವಳು ಕೂಡ ನಾರ್ಮಲ್ ಸೇಮ್.
ಫಸ್ಟು ಏನಂತ ಮೆಸೇಜ್ ಹಾಕಿದ್ರು ಅಂತ ಅಂದರೆ, ಮಾಮೂಲಿ ಬಿಡು, ಅವ್ರ ಅಕ್ಕಂದು ಇವನು ಫೋನ್ ಮಾಡಿದ ಅವ್ರ ಅಕ್ಕಂಗೆ ಲೈನ್ಗೆ ಹಾಕು ಅಂತ. ಅವಾಗ ಮಾತಾಡಿದ್ರು ಅವರೆಲ್ಲ ಮಾತಾಡಿ ಮತ್ತೆ ನಾನು ಕಾಲ್ ಮಾಡಿದೆ, ನಿಮ್ಮ ಅಕ್ಕಂಗೆ ಮಾತಾಡ್ತೀರಾ ಅಂದಾಗ ಇಲ್ಲ ಮಾತಾಡಿದ್ದೀನಿ ಬಿಡಿ ಅಂದ್ಬಿಟ್ಟು ಕಟ್ ಮಾಡಿದೆ. ಅವಾಗಿಂದ ಹಾಯ್ ಹಲೋ ಏನು ಮಾಡ್ತಿದ್ದೀರಾ ಹಂಗೆ ಹಿಂಗೆ ಅಂತ ಎಲ್ಲ ಒಂದೊಂದೇ ಮೆಸೇಜ್ ಹಾಕಕ್ಕೆ ಕಳಿಸಿದ್ರು. ನಾನು
ಅಂದರೆ ಆ್ಯಕ್ಚುಲಿಯಾಗಿ ನಾನು ನಿಜ ಹೇಳ್ಬೇಕು, ನಿನ್ನನ್ನು ನಿಜವಾಗ್ಲೂ ಇಷ್ಟಪಟ್ಟಿದ್ದಿಲ್ಲ ನಾನು. ನಿಜವಾಗ್ಲೂ ಗಾಯ್ಸ್ ನಿಜ ಹೇಳ್ತೀನಿ, ನಾನು ಅಷ್ಟೊಂದೇನು ಇಷ್ಟಪಟ್ಟಿದ್ದಿಲ್ಲ. ಅಂದರೆ ಒಂದು ಟೈಮಲ್ಲಿ ತುಂಬ ಇಷ್ಟಪಟ್ಟಿದ್ದೆ. ಯಾವತ್ತು ಅಂದರೆ ಒಂದು ದಿನ ನೈಟ್ ನಾನು ನಮ್ಮ ಅಪ್ಪನೊಟ್ಟಿಗೆ ಜಗಳ ಆಡಿಬಿಟ್ಟು ನೈಟ್ ಒಂದು ಒಂದು ಗಂಟೆ ಅವತ್ತು ಮನೆ ಬಿಟ್ಟು ಬಂದಿದ್ದೆ. ಅಂದರೆ ಇವಳೊಟ್ಟಿಗೆ ಜಗಳ ಆಡಿದ್ದೆ, ಎರಡು ದಿನ ಮಾತಾಡಿದ್ದಿಲ್ಲ ನಾನು. ಇವಳಿಗೆ ಫೋನ್ ಮಾಡಿದೆ, ಭೂಮಿ ಎಲ್ಲಿದೆಯಾ ಅಂತ. ನಾನು ಮಲ್ಕೊಂಡಿದ್ದೀನಿ, ನಿನ್ನೊಟ್ಟಿಗೆ ಏನು ಮಾಡೋದು, ಫೋನ್ ಇಡು ಅಂತ. ಒಂದು ಎರಡು ನಿಮಿಷ ನನ್ನ ಮಾತು ಕೇಳು ಅಂತಿದ್ದೆ. ಏನಾಯಿತು ಅಂದರೆ, ಈ ಥರ ನಾನು ಅಪ್ಪ ಅಮ್ಮನೊಟ್ಟಿಗೆ ಜಗಳ ಆಡ್ಬಿಟ್ಟಿದ್ದೀನಿ, ರೋಡಲ್ಲಿದ್ದೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ನಿಂಗೆ ಬೆಂಗಳೂರು ಬರೋಕ್ಕೆ ಇಷ್ಟ ಉಂಟಾ ಅಂತ ಕೇಳಿದ್ಲು. ನನಗೆ ಇಷ್ಟ ಪಷ್ಟ ಅಂತೇನಿಲ್ಲ, ನನಗೆ ಒಂದು ಹಠ. ಈಗ ನಮ್ಮ ಅಪ್ಪನೊಟ್ಟಿಗೆ ಆವಾಗ ಒಂದು ಇದಿರುತ್ತಲ್ವ, ನಮ್ಮ ಅಪ್ಪನ ಮುಂದೆ ಚೆನ್ನಾಗಿ ಬದುಕು ತೋರಿಸ್ಬೇಕು ಅದು ಇದು ಅಂತ ಅಂತ ಹೇಳ್ಬಿಟ್ಟು ಇವಳ ಹತ್ರ ಏನೇನೋ ಹೇಳ್ಬಿಟ್ಟೆ ನಾನು. ನಮ್ಮ ಅಪ್ಪನಿಗೆಲ್ಲ ಬೈದು ಬಂದಿದ್ದೀನಿ ನಾನು, ಬದುಕು ತೋರಿಸ್ತೀನಿ ಅದು ಇದು ಅಂತ ಹೇಳ್ಬಿಟ್ಟು. ಏನು ಮಾಡೋದು, ಒಂದು ರೂಪಾಯಿ ದುಡ್ಡಿಲ್ಲ ಕೈಯಲ್ಲಿ, ಕರೆಕ್ಟಾಗಿ ಹತ್ತು ರೂಪಾಯಿ ಇತ್ತು, ನಿಜ ಹೇಳ್ಬೇಕು ಹತ್ತು ರೂಪಾಯಿ ಇತ್ತು. ಇನ್ನು ಅಂಗಡಿಗೆ ಹೋಗಿ ನನ್ನ ಹತ್ರ ಫೋನ್ಪೇನೂ ಇತ್ತಿಲ್ಲ, ಎಲ್ಲ ಅಂಗಡಿಗಳು ಕ್ಲೋಸ್ ಆಗಿತ್ತು. ಒಂದು ನೈಟ್ ಇಡೀ ನಮ್ಮ Madikeri bus stop, government bus ಸ್ಟಾಪಲ್ಲಿ ಮಲಗಿದ್ದೆ ನಾನು. ಮಾರನೇ ದಿನ ಬೆಳಗ್ಗೆ ಹೋಗಿ ಇವಳ ಮೊಬೈಲ್ನ ಅಡ ಇಟ್ಟು ಆ ದುಡ್ಡನ್ನ ನನಗೆ ಫೋನ್ಪೇ ಮಾಡಿಸಿ ಅಲ್ಲಿ ಬೆಂಗಳೂರು ಬಂದಾದ್ಮೇಲೆ ಪುನಃ ಮೆಜೆಸ್ಟಿಕಲ್ಲಿ ಒಂದಿನ ಮಲಗಿದ್ದೀನಿ. ಮೆಜೆಸ್ಟಿಕಲ್ಲಿ ಒಂದಿನ ಮಲಗಿ ಆಮೇಲೆ ನನ್ನ ಫ್ರೆಂಡು ರೆಫರ್ ಮಾಡಿ ಒಂದು ಜಿಯೋ ಕಂಪನಿಯಲ್ಲಿ ಕೆಲಸ ನೋಡಿಕೊಟ್ಟ, ಹೆಲ್ಪರ್ ಕೆಲಸ ಮಾಡೋಕ್ಕೆ ಅಂತ ಬಿಟ್ಟು. ಅಲ್ಲಿ ಕೆಲಸ ಮಾಡ್ಕೊಂಡಿದ್ದವನು ಹಂಗೆ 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 ಮಾತಾಡಿ ಇವಳು ಮನೆಗೆ ಬರೋದು ಹೋಗೋದು ಮಾಡ್ಕೊಂಡು ಮಾಡಿಕೊಂಡು ಹಂಗೆ ಒಂದಿನ ಹೇಳ್ದೆ, ಈಗ ಅವಳು ಅಷ್ಟವರೆಗೆ ಹೇಳಿತ್ತಿಲ್ಲ, ನಾನು ಇವಳಿಗೆ ಹೇಳಿತ್ತಿಲ್ಲ, ಇವಳು ನನಗೆ ಹೇಳಿತ್ತಿಲ್ಲ ನಾನು ನಿಮ್ಮನ್ನ ಇಷ್ಟಪಡ್ತಿದ್ದೆ.
ಹೇಳ್ಬೇಕು.
ಅಂದರೆ ಇಬ್ಬರು ಮನಸ್ಸಲ್ಲಿ ಅದೇ ಇದ್ದಿತ್ತು, ಯಾವ ಥರ ಒಂದಿನ ಹೇಳ್ಕೊ ಅಂದರೆ ಕಷ್ಟ ಸಮಯದಲ್ಲಿ ಇವಳು ಸಖತ್ ಹೆಲ್ಪ್ ಮಾಡಿದ್ದಾಳೆ ನನಗೆ, ನಾನು ಕೂಡ ಹೆಲ್ಪ್ ಮಾಡಿದ್ದೀನಿ. ಅಂದರೆ ಆ ಥರ ಬೇರೆ ಇದ್ರ ಥರ ಆ ಚಾಕ್ಲೇಟ್ ತಂದ್ಕೊಡೋದು, ಗಿಫ್ಟ್. ನಮ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವಿಬ್ಬರು ಲವ್ ಮಾಡಿ ಇಷ್ಟವರೆಗೆ ಆದರೂ ಕೂಡ ಇವಳಿಗೆ ಅಂತ ನಾನು ಇಷ್ಟವರೆಗೆ ಏನೂ ತೆಗೆದುಕೊಟ್ಟಿಲ್ಲ. ಓಕೆ, ಇವಳು ಮಾತ್ರ ಬಟ್ಟೆ ಗಿಟ್ಟೆ ಅಂತ ತೆಗೆದುಕೊಡ್ತಾಯಿದ್ಲು. ಯಾಕಂದರೆ ಇವಳು ಗಾರ್ಮೆಂಟ್ಸಲ್ಲಿ ಕೆಲಸಕ್ಕೆ ಹೋಗ್ತಾಯಿದ್ಲು. ಮಂತ್ಲಿ ಎಷ್ಟು ಹನ್ನೆರಡು ಸಾವಿರ ಬಂದರೆ ಮನೆಗೆ ಒಂದು.
ಹನ್ನೆರಡು ಸಾವಿರ ಬರೋದು ನನಗೆ. ಮಾ ಅಂದರೆ ಒಂದು ಸ್ವಲ್ಪ ನನ್ನ ಬಟ್ಟೆ ಗಿಟ್ಟೆಗೆಲ್ಲ ಒಂದು ಸ್ವಲ್ಪ ಅಮೌಂಟ್ ತೆಗ್ದಿಟ್ಕೊತಿದ್ದೆ. ಅಮ್ಮ ಏನು ಕೇಳ್ತಿರ್ಲಿಲ್ಲ. ಒಂದು ಹತ್ತು ಸಾವಿರ ಕೊಟ್ಟರು ಒಂದು ಎರಡು ಸಾವಿರ ಆದರೂ ನಾನು ತೆಗ್ದು ತೆಗ್ದಿಟ್ಕೊತಿದ್ದೆ. ಆಯ್ತಮ್ಮ ನೀನೇನು ನಾನೇನು ಕೇಳಲ್ಲ ಅಂತ. ಅಂದರೆ ನಮ್ಮ ಮನೆಗೆ ಹೇಳ್ಬೇಕಂದ್ರೆ ಇವ್ನು ಯಾರಿಗೂ ಇಷ್ಟನೇ ಪಟ್ಟಿಲ್ಲ. ಬೇಡ ರಿಲೇಷನಲ್ಲಿ ಬೇಡ, ರಿಲೇಷನಲ್ಲಿ ಬೇಡ, ಮುಂದೆ ಪ್ರಾಬ್ಲಮ್ ಬರುತ್ತೆ. ಯಾಕಂದರೆ ಇವ್ರ ಅಕ್ಕನ ನಮ್ಮಣ್ಣನೇ ಮದುವೆ ಆಗಿರೋದು, ಮುಂದೆ ಏನೇ ಆದ್ರೂ ನಿನಗೂ ಅದು ಎಫೆಕ್ಟ್ ಬೀಳುತ್ತೆ. ಏನಾನ ಇವರ ನಮ್ಮಣ್ಣ ಏನಾನ ಹೋಗಿ ಇವ್ರ ಅಕ್ಕಂಗೆ ಹೊಡೆದಾಗ ನಿನಗೂ ಅವ್ನು ಹೊಡಿಯಲ್ಲ ಅಂತ ಏನು ಗ್ಯಾರಂಟಿ? ಬೇಡ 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 ಅಂತ ಇಡೀ ಫುಲ್ಲು ನಮ್ಮ ಅಣ್ಣಲೆಲ್ಲ ಜಗಳ. ಬೇಡ ರಿಲೇಷನಲ್ಲಿ ಬೇಡ, ರಿಲೇಷನಲ್ಲಿ ಬೇಡ, ಎದ್ರ ಬಿದ್ರ ಹುಡುಗಿ ಅವ್ರನ್ನ ಈ ಕಡೆ ತಂದವ್ರು, ಇವಾಗ ನೀನು ಆ ಕಡೆ ಹೋದರೆ ಸುಮ್ಮನೆ ಸರಿ ಬರಲ್ಲ ಅಂತ ಎಷ್ಟು ಜಗಳ. ಅಂದರೂ ನಂಗೆ ಅವನೇ ಬೇಕು, ಅವನೇ ಬೇಕು.
ಅಂದರೂ ಏನೇ ಅಂದರೂ ಕೂಡ ಒಂದು ಸತಿ ಪ್ರೀತಿ ಮಾಡಿದ್ದೀವಿ ಅಂದಮೇಲೆ ಯಾವುದೇ ಕಾರಣಕ್ಕೂ ಯಾರೇ ಆಗಿರ್ಬೋದು, ನಾನು ಇವಳು ಅಂತಲ್ಲ, ಯಾರೇ ಆಗಿದ್ರು ಕೂಡ ಬಿಟ್ಕೊಡೋ ಮಾತೇ ಇರಲ್ಲ. ಅಂಥ ಸಿಚುವೇಶನಲ್ಲಿ ಮಾತ್ರ ಒಬ್ರೊಬ್ರು ಪ್ರೇಮಿಗಳು ದೂರ ಆಗ್ತಾರೆ. ಅದು ಬಿಟ್ಟರೆ ಒಂದು ಫಿಫ್ಟಿ ಅಲ್ಲ seventy five seventy five percentage ಜನ ಎಲ್ಲರೂ ಕೂಡ ಒಂದಾಗಿದ್ದಾರೆ. ಅದೊಂದು ಖುಷಿ ನನಗೆ.
ಅಂದರೆ ಇವಂಗೋಸ್ಕರ ತುಂಬ ಹೊಡ್ಸ್ಕೊಂಡಿದ್ದೀನಿ ನಾನಂತೂ. ನಮ್ಮ ಅಣ್ಣ, ನಮ್ಮ ದೊಡ್ಡಣ್ಣ ಹೊಡೆದಿದ್ದಾನೆ, ಬೇಡ ಬೇಡ ಬೇಡ, ಏನಕ್ಕೆ ಮದುವೆ ಆಗ್ತೀಯ ಈ ರಿಲೇಷನೆಲ್ಲ ಬೇಡ ಅಂತ ಸಿಕ್ಕಾಪಟ್ಟೆ ಹೊಡ್ಸ್ಕೊಂಡಿದ್ದೀನಿ ಮಾತ್ರ. ಯಾವ್ದಾದ್ರಲ್ಲಿ ಹೊಡೆದನು ಅಂತ ನಮ್ಮ ಅಣ್ಣ ನೆನಪಿಲ್ಲ.
ಅಂದರೆ ಯಾಕೊಂಡು ಆ್ಯಕ್ಚುಲಿ ಏನಂದರೆ, ಒಂದು ನಾನು ಕೆಲಸದಲ್ಲಿದ್ದು ನೈಟ್ ಒಂದು ಎರಡು ಗಂಟೆಗೆ ಫೋನ್ ಮಾಡಿದ್ದಾಳೆ.
ಅಂದರೆ
ಎರಡು ಗಂಟೆಗೆ ಫೋನ್ ಮಾಡಿಬಿಟ್ಟು ದರ್ಶು ಎಲ್ಲಿದೆಯಾ ಅಂತ ಕೇಳಿದ. ನಾನು ಹೇಳಿದೆ ಮನ್ಕೊಂಡಿದ್ದೀನಿ ಅಂತ ಹೇಳಿದೆ. ನಾಳೆ ಏನು ಮಾಡ್ತೀಯೋ ಗೊತ್ತಿಲ್ಲ, ನೀನು ಬಂದು ನನಗೆ ಕರ್ಕೊಂಡೋಗು ಅಂತ. ನನ್ನ ಅದೃಷ್ಟಕ್ಕೆ ಅವತ್ತು ಪೇಮೆಂಟ್ ಆಗಿತ್ತು, ಒಂದು ಟೆನ್ ತೌಸಂಡ್ ಇತ್ತು, ತಗೊಂಡು ಬಂದೆ.
ಎಲ್ಲಿ ಎಲ್ಲಿ ಗಂಟನೂ ಹೋಗಿಲ್ಲ. ಇಲ್ಲೊಂದು ಇಗ್ನಳ್ಳಿ ಅಂತ ಇತ್ತು, ಅಲ್ಲಿ ಗಂಟ ಹೋಗಿದ್ವಿ. ಅಲ್ಲಿಗೆ ನಮ್ಮ ಅಮ್ಮ ಬೈದರು, ಬಾ ಸುಮ್ಮನೆ ಅಷ್ಟೇ, ಅಣ್ಣನ ಮೇಲೆಲ್ಲ ಕೋಪ ಮಾಡ್ಕೊಂಡು ಹೋಗ್ಬಾರ್ದು, ಮುಂದೆ ಮಾತು ಬರುತ್ತೆ ಹಂಗೆ ಹಿಂಗೆ ಅಂತ. ಸರಿ ಹೋಗ್ಲಿ ಬಿಡು, ನಮ್ಮ ಚಿಕ್ಕಣ್ಣಂಗೆ ಗೊತ್ತಿಲ್ಲ, ನಮ್ಮ ಚಿಕ್ಕಣ್ಣಂಗೆ ಗೊತ್ತಾದ್ರೆ ಮಾತ್ರ ನನಗೆ ಇನ್ನೂ ಸರಿಯಾಗಿ ಏಟು ಬೀಳೋವು. ಆಮೇಲೆ ನಮ್ಮ ಅಮ್ಮನೇ ಫೋನ್ ಮಾಡಿಬಿಟ್ಟು ಬಾ ಬಾ ಸುಮ್ಮನೆ ಅವೆಲ್ಲ ಬೇಡ ಅಂತಂದ್ಬಿಟ್ಟು ಕರೆದ್ಮೇಲೆ ಬಂದು ಆಮೇಲೆ ಮನೇಲೆಲ್ಲ ಒಪ್ಪಿದ್ಮೇಲೆ ಇಬ್ಬರು ಮಾತುಕತೆ ಆಡೋಕೆ ಸ್ಟಾರ್ಟ್ ಮಾಡಿದ್ವಿ. ಆಗ ಆವಾಗೂ ಜಗಳನೇ, ಆವಾಗೂ ನಮ್ಮ ಮನೇಲಿ ಒಪ್ಪಿದ ಮೇಲೂ ಜಗಳನೇ, ಹಂಗೆ ಹಿಂಗೆ.
ಅಂದರೂ ಕೊನೆಗೂ ಕೂಡ ಪ್ರತಿಯೊಬ್ಬರನ್ನು ಕೂಡ ಒಪ್ಸಿದ್ದೀನಿ. ನಮ್ಮ ಮನೆಗೆ ಅವ್ರು ಇವರು ಅಂತಲ್ಲ, ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಇವಳ ಅಪ್ಪ ಅಮ್ಮ ಆಗಿರ್ಬೋದು, ಎಲ್ಲರನ್ನೂ ಒಪ್ಪಿಸಿ ಮದುವೆ ಆಗಿದ್ದೀನಿ. ಯಾಕೆ
ಅಂದ್ರೂ ನಮ್ಮ ಮನೇಲಂತೂ ನಿಜವಾಗ್ಲೂ ಒಪ್ಪೇ ಇರಲಿಲ್ಲ. ಇವನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತಂದರೆ ನನಗೆ ಮಾತ್ರ ಗೊತ್ತು, ಎಷ್ಟು ಒದೆ ತಿಂದಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ನಮ್ಮ ಮನೇಲೆಲ್ಲ ಇಷ್ಟ ರಿಲೇಷನಲ್ಲಿ ಅಂದ್ರೆ ಮೊದಲೇ ನಮ್ಮ ಮನೇಲಿ ಬೇಡ ಅಂತಾರೆ, ರಿಲೇಷನಲ್ಲಿ ಬೇಡವೇ ಬೇಡ ಮದುವೆ ಮಾಡ್ಕೊಳ್ಳೋದು, ಮುಂದೆ ಏನು ಕೇಳೋಕ್ಕಾಗಲ್ಲ. ಇವಾಗ ಬೇರೆ ಮನೆಯಿಂದ ಹೋಗಿ ಹೋಗಿದ್ರೆ ಅವ್ನು ಕತ್ಪಟ್ಟು ಹಿಡಿದು ಕೇಳ್ಬೋದು ಹಂಗೆ ಹಿಂಗೆ ಅಂತ. ಇವಾಗ ಇವ್ನು ರಿಲೇಷನ್, ಇವ್ನು ಏನಾನ ಕೇಳಿದ್ರು ನನಗೆ ನೋವಾಗುತ್ತೆ. ಇವಾಗ ಇವ್ನೇನೋ ಕತ್ಪಟ್ಟಿ ಹಿಡಿದು ಕೇಳೋಕೆ ಹೋದ್ರೆ ಅವ್ರ ಅಕ್ಕಂಗೆ ನೋವಾಗುತ್ತೆ, ಇವನೇನೋ ನನಗೆ ಹೊಡೆದ್ರೆ ನಮ್ಮ ಅಣ್ಣಂಗೆ ನೋವಾಗುತ್ತೆ, ಅಯ್ಯೋ ನನ್ನ ತಂಗಿಗೆ ಹೊಡಿತಾನಲ್ಲ ಅಂತ. ಇವ್ನಿಗೆ ಹೋಗಿ ಅವ್ರ ಅಕ್ಕಂಗೆ ಹೊಡೆದ್ರೆ ಅಯ್ಯೋ ಅವ್ರ ಅಕ್ಕಂಗೆ ಹೊಡಿತಾನಲ್ಲ ಅಂತ ಇವ್ನಿಗೆ ಮನ್ಸಿಗೆ ನೋವಾಗುತ್ತೆ. ಅದಕ್ಕೆ ನಮ್ಮಣ್ಣ ಬೇಡ, ರಿಲೇಷನಲ್ಲಿ ಬೇಡ, ಬೇಕಾದ್ರೆ ಆಚೆ ಏನೇ ಆದರೂ ಒಂದು ಮಾತು ಕೇಳೋಕ್ಕಿರುತ್ತೆ, ರಿಲೇಷನ್ ಏನೋ ಸಣ್ಣ ಪುಟ್ಟಾದರೂ ರಿಲೇಷನಲ್ಲಿ ಸುಮ್ಮನೆ ಬಿಡಲ್ಲ ಹಂಗೆ ಹಿಂಗೆ ಅಂತ ನೆಪ ತೆಗ್ದೇ ತೆಗಿತಾರೆ, ಸುಮ್ಮನೆ ಬೇಡ ಅಂತ. ಅಂದರೆ
ಅಂದರೂ ತುಂಬ ಕಷ್ಟಪಟ್ಟಿದ್ದೀವಿ ನಾವಂತೂ ಫ್ಯಾಮಿಲಿನ ಒಪ್ಸೋಕ್ಕಾಗಿ.
ಅಂದರೆ ರಿಲೇಷನಲ್ಲಿ ಮದುವೆ ಆಗೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ ಒಬ್ಬ ಒಂದೊಂದು ಮನೇಲಿ ಒಪ್ಪಲ್ಲ ರಿಲೇಷನಲ್ಲಿ, ಬೇಡಮ್ಮ ರಿಲೇಷನಲ್ಲಿ ಒಬ್ಬೊಬ್ಬ. ಇವಾಗ ನಮ್ಮ ಕಡೆ ರಾಯಚೂರು ಕಡೆ ಅಂದರೆ ಜಾಸ್ತಿ ರಿಲೇಷನಲ್ಲಿ ಕಡೆನೇ ಮದುವೆ ಮಾಡ್ಕೊಳ್ಳೋದು. ಇಲ್ಲಿ ನಮ್ಮಮ್ಮ ಬ್ಯಾ ನಮ್ಮ ಫ್ಯಾ ನಮ್ಮ ಫ್ಯಾಮಿಲಿಯಲ್ಲಿ ಬೇಡ ಅಂತ, ರಿಲೇಷನಲ್ಲಿ ಬೇಡ, ಈ ಥರ ಎದ್ರ ಬಿದ್ರ ಹೆಣ್ಣು ತರೋದು ಬೇಡ ಅಂತ ನಮ್ಮ ಮನೇಲಿ ಅಂದರೂ ಕೇಳಿಲ್ಲ. ನಾನು ಅವನೇ ಬೇಕು ಅವನೇ ಬೇಕು ಅವನೇ ಬೇಕು ಅಂತ ಹಠ ಹಠ ಅಷ್ಟು ಹಿಡ್ದಿದ್ದೆ ಮಾತ್ರ ನಾನು. ಅವ್ನು ಅಂದರೆ ಸುಮಾರು ಜನ ಹೇಳ್ತಿದ್ರು, ಏಯ್ ನೀನು ಸಖತ್ತಾಗಿದ್ಯಾ, ನೀನು ಒಳ್ಳೆ ಹುಡ್ಗನ್ ನೋಡಿ ಮದುವೆ ಮಾಡ್ಕೊ ಹಂಗೆ ಹಿಂಗೆ ಅಂತ.
ಅಷ್ಟೊಂದೇನಿಲ್ಲ ಅಷ್ಟೊಂದೇನಿಲ್ಲ.
ನಿಜವಾಗ್ಲೂ ಗೈಸ್ ಹೇಳಿದ್ದಾರೆ, ಅವ್ನ ಮುಂದೆ ಹೇಳಿದಾರೆ ಗೊತ್ತಿಲ್ಲ, ನನಗೆ ಹೇಳಿದ್ದಾರೆ.
ಓಕೆ, ಆಯ್ತಾಯ್ತು ಓಕೆನಾ. ಆಮೇಲೆ ಎಲ್ಲನೂ ಒಪ್ಸಿದ್ವಿ. ಅಂದರೆ ಮದುವೆ ದಿನವೂ ಕೂಡ ಆ್ಯಕ್ಚುಲಿಯಾಗಿ ನಮ್ಮ ಫ್ಯಾಮಿಲಿಯವರೊಟ್ಟಿಗೆ, ಅಂದರೆ ನಮ್ಮ ಅಪ್ಪ ಅಮ್ಮನೊಟ್ಟಿಗೆ ಜಗಳ ಆಡಿದೆ ನಾನು ವಾಪಸ್. ಅಂದರೆ ಕೊನೆಗೂ ಇದ್ದರು, ಅಂದರೆ ಜಗಳ ಆಡ್ಕೊಂಡು ಹೋದರು. ಅಂದರು ಹೆಂಗೆ ಬದುಕು ತೋರಿಸ್ತೀರಾ ಅದು ಇದು ಅಂತ ಹೇಳಿದ್ರು. ಅಂದರೆ ಒಂದು ಕಡೆ ಒಂದು ಸ್ವಲ್ಪ ಸಾಲ ಮಾಡಿದ್ವಿ, ಒಂದು ಲಕ್ಷ ರೂಪಾಯಿ ಸಾಲ ಮಾಡಿದ್ವಿ. ಅಂದರೆ ಇಷ್ಟವರೆಗಾದರೂ ತೀರ್ಸೋಕ್ಕಾಗಿಲ್ಲ ನಮಗೆ. ಯಾಕಂದರೆ ಬಡ್ಡಿ ಮತ್ತು ಅಸಲು ಮತ್ತು ಮನೆ ಬಾಡಿಗೆ ಮತ್ತೊಂದು ಲೋನು ಕಮಿಟ್ಮೆಂಟ್ ಸ್ವಲ್ಪ ಜಾಸ್ತಿ ಆದ್ವಿ. ಅದರಿಂದಾಗಿ ನಾವು ಜಾಸ್ತಿ ಮನೆಗೆ ಐಟಮು ಹಾಕ್ಸಿಲ್ಲ ಇಷ್ಟವರೆಗಾದರೂ. ಯಾಕಂದರೆ ಫಸ್ಟ್ ಸಾಲ ತೀರಿಸ್ಬೇಕು. ಸಾಲ ತೀರಿಸ್ಬಿಟ್ರೆ ಆಮೇಲೆ ಬೇಕಾದ್ರೆ ಇಬ್ಬರು ದುಡಿಯೋದ್ರಿಂದಾಗಿ ಅದೇನು ಬರುತ್ತೆ ಮನೆ ಐಟಮ್ಸ್ಗಳು. ಈಗ ಏನಂದರೆ ನಾರ್ಮಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಮ್ಮ ಮನೇಲಿ ಏನೇನಿದೆ, ಎಷ್ಟೆಷ್ಟು ಎಷ್ಟು ರೂಮ್ ಇದೆ, ಐಟಮ್ಸ್ ಏನೇನಿದೆ ಅಂತ. ಅದ್ರ ಬಗ್ಗೆ ಒಂದು ಬ್ಲಾಗ್ ಮಾಡ್ತೀನಿ, ಅದ್ರಲ್ಲಿ ತೋರಿಸ್ತೀನಿ ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು. ಓಕೆ, ಅಂತೂ ಇಂತೂ ಮದುವೆ ಆದ್ವಿ. ನಿಜ ಹೇಳ್ಬೇಕಂದ್ರೆ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀವಿ ನಾವು. ಯಾವುದೂ ಸಮಸ್ಯೆಗಳಿಲ್ಲ, ಯಾರ ಜಗಳ ಪಗಳ ಅಂತೇನೂ ಇಲ್ಲ.
ಅಂದರೆ ನನಗೇನು ಅಂದರೆ ಛಲ ಛಲ ಜಾಸ್ತಿ ನನಗೆ. ಒಬ್ರು ಯಾರಾನ ಏನಾನ ಅಂದರೆ ಅಂತಂದರೆ ನನ್ಗೆ ಆ ಥರ ಅನ್ಸ್ಕೊಳಕ್ಕಾಗಲ್ಲ. ನನಗೆ ಈ ಥರ ಹಿಂಗೆ ಹೇಳೋರು ಅಂದರೆ ನನ್ಗೆ ಅದೇ ಥರ ಬದುಕಬೇಕನ್ನೋದೇ ಛಲ ಇರೋದು ನನಗೆ. ಅಂದರೆ ಇವನು ಒಂದು ಸ್ವಲ್ಪ ಏ ಬಿಡೆ ಹೋಗ್ಲಿ ಬಿಡೆ ಅಂತಾನೆ, ಆದರೆ ನಾನು ಆ ಥರ ಬಿಡಲ್ಲ. ಯಾಕೆ ನಾನು ಬದುಕಬೇಕು ಅನ್ನೋ ನಮ್ಮ ಮೈಂಡ್ಸೆಟ್ ಇರಬೇಕು, ನಾವು ಈ ಥರ ಬದುಕಬೇಕು. ಯಾಕಂದರೆ ಜನ ಆಡ್ಕೊತಾನೆ ಇರ್ತಾರೆ, ಅಪ್ಪ ಇವ್ರು ಇಷ್ಟು ವರ್ಷ ಆಯಿತು ಮದುವೆಯಾಗಿ ಏನು ಮಾಡಿದ್ದಾರೆ ಹೇಳು, ಮಕ್ಕಳಿಲ್ಲ ಏನಿಲ್ಲ ಏನು ಮಾಡಿದ್ದಾರೆ ಹೇಳು ಇವರು ಅಂತಾರೆ. ಅದಕ್ಕೆ ಏನಾದರೂ ಒಂದು ನಮಗೇನಾದರೂ ಒಂದು ಸಾಧಿಸ್ಬೇಕು.
ಸಾಧಿಸ್ಬೇಕು.
ಇವಾಗ ಇವ್ರ ಅಪ್ಪ ಅಮ್ಮನ ಹೇಳಿದರೆ ಇವನಿಗೂ ಇವ್ರ ಅಪ್ಪ ಅಮ್ಮ ಸುಮಾರು ಇವ್ರ ಅಪ್ಪ ಅಮ್ಮನೂ ಅಷ್ಟೇ.
ಯಾಕೆಂದರೆ ಸುಮಾರು ಜನ ಆಡ್ಕೊಬಿಟ್ಟಿದ್ದಾರೆ ನನ್ನ, ನಿಜವಾಗ್ಲೂ ಹೇಳ್ತೀನಿ. ನಮ್ಮ ನಮ್ಮ ಫ್ಯಾಮಿಲಿ, ಇವ್ರ ಫ್ಯಾಮಿಲಿಗಿಂತ ನಮ್ಮ ಫ್ಯಾಮಿಲಿ ಸಖತ್ ಆಡ್, ನೀನು ಒಂದಲ್ಲ ಒಂದಿನ ನಮ್ಮ ಕಾಲು ಬುಡಕ್ಕೆ ಬರ್ತೀಯ ಅಂತ ಹೇಳಿದ್ದಾರೆ. ನನಗೆ ಅವ್ರ ಕಾಲು ಬುಡೋಕ್ಕೆಲ್ಲ ನೋಡೋರು, ಅವ್ರು ನೋಡ್ಬೇಕು ನನ್ನ. ಈ ವಿಡಿಯೋದಲ್ಲಿ ಆದರೆ ನೋಡಿ ನಾನು ಇವತ್ತು ಎಷ್ಟು ಚೆನ್ನಾಗಿದ್ದೀನಿ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ.
ನನಗೆ ಒಂದೇ ಒಂದೇನು ಅಂತಂದರೆ ಇವನ್ನ ಚೆನ್ನಾಗಿ ನೋಡ್ಕೋಬೇಕು.
ನಾನು ನನ್ನ ಹೆಂಡತಿ ಎಷ್ಟು ಚೆನ್ನಾಗಿದ್ದೀವಿ ಅಂತ.
ಇವನು ಇವನು ಯಾರ್ಯಾರು ಏನೇನು ಮಾತಾಡಿದಾರೋ ಅವ್ರ ಮುಂದೆ ಅವ್ನು ಮುಕ್ಕೊಡ್ದಂಗೆ ಬದುಕ್ಬೇಕು ಅನ್ನೋದು ನನ್ನ ಮನಸ್ಸಲ್ಲೈತೆ. ಅಂದರೆ ಇವ್ನಿಗೆ ಹೋಗ್ಲಿ ಬಿಡೆ ಹೋಗ್ಲಿ ಬಿಡು ಅಂತಾನೆ, ಹೋಗ್ಲಿ ಬಿಡು ಅಂತ ಯಾವತ್ತೂ ಕೇರ್ಲೆಸ್ ಮಾಡೋಕೆ ಹೋಗ್ಬಾರ್ದು. ಹೋಗ್ಲಿ ಬಿಡು ಅಂತ ಅಂದಾಗೆ ಜನ ಇನ್ನೂ ಜಾಸ್ತಿ ಆಡ್ಕೊಂತಾರೆ. ಅದಕ್ಕೆ ಅವ್ನಿಗೆ ಯಾವಾಗಿದ್ರು ನಾನು ಒಂದೇ ಮಾತು ಹೇಳೋದು, ನಿಂಗೆ ಒಂದು ಮನುಷ್ಯ ಯಾವಾಗಿದ್ರು ಒಂದು ಹಟ್ಟಕ್ಕಂತ ಇಳಿಬೇಕು. ಹಟ್ಟಕ್ಕಂತ ಯಾವಾಗ ಇಳಿತಾನೋ ಅವ್ನು ಪಕ್ಕ ಅವ್ನು ಮುಂದೆ ಬಂದೇ ಬರ್ತಾನೆ. ಇವ್ನಿಗೆ ನಾನು ಯಾವಾಗಿದ್ರು ಅದೇ ಹೇಳೋದು, ನಿನ್ನ ಮನ್ಸಲ್ಲಿ ಛಲ ಇರಬೇಕು. ಯ ಮನುಷ್ಯ ಏ ಬಿಡೋ ಅವ್ರು ಏನಂತಾರೆ ಇವ್ರು ಏನಂತಾರೆ ಅಂತ ಅಂತ ಅದು ಅಷ್ಟು ಕೇರ್ಲೆಸ್ಸಾಗಿ ತಗೋಬಾರ್ದು. ಅವ್ರು ಅಂತಾರೆ ಥರ ಅವ್ರು ಅಲ್ಲಿ ಅನ್ಸ್ಕೊಂಡು ಸುಮ್ಮನೆ ಬರಬೇಕು. ನಾವು ಮಾಡೋದು ನಾವು ಒಳಗಡೆ ಮಾಡ್ತಾ ಇರ್ಬೇಕು. ಏ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ತೋರಿಸ್ಕೊಳ್ಳೋರು ಯಾವತ್ತೂ ಏನೂ ಮಾಡಲ್ಲ, ಅದಂತೂ ನಿಜ. ಅದಕ್ಕೆ ನಾನು ಹೇಳೋದು, ಇವಾಗ ಯಾರು ಏನು ಅನ್ಕೊಂಡಿರ್ತಾರೋ ಅವ್ರ ಮುಂದೆ ಚೆನ್ನಾಗಿರೋಣ ಅಂತಲೇ ನಾನು ಹೇಳೋದು. ಸುಮಾರು ಜನ ಹೊಟ್ಟೆ ಉರ್ಕೊಂತಾರೆ, ಚೆನ್ನಾಗಿದ್ದೀವಿ ಇನ್ನೂ ಚೆನ್ನಾಗಿರ್ಬೇಕಂತ ಹೇಳ್ತಾ ಇರೋದು.
ಚೆನ್ನಾಗಿದ್ದೀವಲ್ಲ,
ಚೆನ್ನಾಗಿದ್ದೀವಿ ಗೊತ್ತು, ಇನ್ನೂ ಸ್ವಲ್ಪ ಚೆನ್ನಾಗಿರ್ಬೇಕು
ದೇವರು ಕೊಟ್ಟಿದ್ದಾನೆ, ಇಲ್ಲ ಅಂತಲ್ಲ. ಇರೋಕ್ಕೊಂದು ಮನೆ ಕೊಟ್ಟಿದ್ದಾನೆ, ದುಡಿಯೋಕೆ ಇಬ್ರಿಗೂ ಕೆಲಸ ಕೊಟ್ಟಿದ್ದಾನೆ, ಊಟ ಮಾಡೋಕ್ಕೆ ಅನ್ನ ಕೊಟ್ಟಿದ್ದಾನೆ. ಈಗ ನಮ್ಗೆ ಏನಕ್ಕೂ ತೊಂದರೆ ಇಲ್ಲ. ಅಂದರೆ ಸ್ವಲ್ಪ ಸಾಲ ಇದೆ, ಅಂದರೆ ವಾ ತಿಂಗಳ ಕಮಿಟ್ಮೆಂಟ್ಗಳು ಬಂದ್ಬಿಟ್ಟು ಹೆಂಗೆ ಅಂದ್ರೆ ಒಂದು ಮೂವತ್ತು ಸಾವಿರದೇ ಕಮಿಟ್ಮೆಂಟ್ ಇದೆ, ನಿಜ ಹೇಳ್ತೀನಿ.
ಅಂದರೂ. ಹ್ಞೂ ಇಬ್ಬರು ದುಡಿತೀವಿ ಅಂದರೆ ಇಬ್ಬರು ಒಂದಿನನೂ ಮನೇಲಿರಲ್ಲ. ಇವರು ಇವರೊಂದು ಹದಿನೈದು ಹದಿನಾರು ಹದಿನೇಳು ಸಾವಿರ ತರ್ತಾರೆ, ನಾನೊಂದು ಹನ್ನೊಂದು ಹನ್ನೆರಡು ಸಾವಿರ ನಾನು ತಿಂಗ್ಳಿಗೆ ತರ್ತೀನಿ. ಬರೋದು ಮನೆ ಮೇಂಟೆನೆನ್ಸು ಎಲ್ಲದಕ್ಕೂ ಕರೆಕ್ಟಾಗಿ ಆಗ್ಬಿಡುತ್ತೆ. ಅಂದರೆ ಏನಕ್ಕೂ ಇದು ಮಾಡಲ್ಲ, ವೇಸ್ಟ್ ಮಾಡಲ್ಲ. ಮನೆ ತರೋದು ಒಂದು ತಿಂಗ್ಳಿಗೆ ಏನು ಬಾಡಿಗೆ ಏನಾಗಲಿ, ಸಾಲದ ಅಮೌಂಟ್ ಆಗಲಿ, ಲೋನ್ಸ್ ಆಗಲಿ, ಏನಾಗಲಿ ಪ್ರತಿಯೊಂದು ಎಲ್ಲನೂ ಕಟ್ಕೊಬಿಡ್ತೀವಿ. ಏನು ಯಾವುದನ್ನು ಬ್ಯಾಲೆನ್ಸ್ ನಿಲ್ಸೋಕೆ ಹೋಗಲ್ಲ. ಎಲ್ಲ ಅಂದರೆ ಮೇಂಟೇನ್ ಆಗ್ತೈತೆ ಇಬ್ಬರು. ಅಕ್ಕ ನೀವೇನು ಕೆಲಸ ಮಾಡ್ತಿದ್ದೀರಿ, ಅಣ್ಣ ನೀವೇನು ಕೆಲಸ ಮಾಡ್ತಿದ್ದೀರಿ. ಇವ್ರು ಕಬ್ಬಿಣ ಫ್ಯಾಕ್ಟ್ರಿಲಿ ಇವಾಗ ಕೆಲಸ ಮಾಡ್ತಾ ಇರೋದು, ನಾನು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇರೋದು.
ಅದನ್ನು ನಾನು ಆ್ಯಕ್ಚುಲಿಯಾಗಿ ಒಂದು ವ್ಲಾಗಲ್ಲಿ ಹೇಳಿದ್ದೀನಿ, ಅಂದರೂ ಸುಮಾರು ಜನ ಕೇಳ್ತಿದ್ದೀರ, ಅಣ್ಣ ನಿಜ ಹೇಳಿ ನೀವು ಯಾವ, ನಿಮಗೆ ನಿಜವಾಗಿ ನೀವು ನಂಬಲ್ಲ, ಬೇಕಾದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ವೀಡಿಯೋ ಮಾಡ್ಕೊಬರ್ತೀನಿ. ಅಲ್ಲಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ಅಲ್ಲಿಂದ ವೀಡಿಯೋ ಮಾಡ್ಕೊಂಡೇ ಮನೆಗೆ ಬರ್ತೀನಿ.
ಸುಮಾರು ಜನ ಕೇಳಿದ್ದೀರ ನಿಮ್ಮ ಯಾ ಅಕ್ಕ ನಿಮ್ದು ಯಾವ ಊರು ಅಂದರೆ, ಇವ್ರು ಬಂದು ಮಡಿಕೇರಿ, ನಮ್ದು ಬಂದರು ರಾಯಚೂರು.
ಯಾಕೆಂದರೆ ಸುಮಾರು ಜನ ನಂಬೋದೇ ಇಲ್ಲ.
ರಾಯಚೂರು ಒಳಗಡೆ ಹೋದರೆ ಅಲ್ಲಿ ಸಂತೆಕಲ್ಲೂರು ಅಂತ ಬರುತ್ತೆ, ಆ ಊರು ನಮ್ಮದು. ನಮ್ಮದು ಊರು ಯಾವ ಊರು ಕಮೆಂಟ್ ಹಾಕಿ ನೋಡೋಣ ಯಾರು ಹಾಕಿದ್ದೀರ.
ನಂದು ಬಂದ್ಬಿಟ್ಟು ಮಡಿಕೇರಿ ಹತ್ರ ಮರಗೋಡು ಹೊಸಕೇರಿ. ಅಲ್ಲಿ ಅವ್ರು ಯಾರ್ಯಾರಿದ್ದರೆ ದಯವಿಟ್ಟು ಮಿಸ್ ಮಾಡದೆ ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಗಾಯ್ಸ್,
ಇದೇ ಥರ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟು ನಮ್ಗೆ ಯಾವಾಗಿದ್ರೂ ಇದೇ ಥರ ಇರಬೇಕು. ಇನ್ನೂ ಚೆನ್ನಾಗಿ ಬ್ಲಾಗ್ ಮಾಡ್ತೀವಿ, ಇನ್ನೂ ಚೆನ್ನಾಗಿ ವೀಡಿಯೋ ಮಾಡ್ತೀವಿ.
ಅಂದರೆ ಇನ್ನೊಂದು ಮ್ಯಾಟ್ರ್ ಏನಂದರೆ, ಸುಮಾರು ಜನ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಕಮೆಂಟ್ ಮಾಡ್ತಿದ್ರಿ, ಅಣ್ಣ ಡೈಲಿ ಬ್ಲಾಗ್ ಮಾಡಿ ಡೈಲಿ. ನಾನು ಹೇಳಿದ್ದೀನಿ ಮಾಡ್ತೀನಿ, ಅಂದರೆ ಡೈಲಿ ಬ್ಲಾಗ್ ಅಂತೂ ಮಾಡೋಕ್ಕಾಗಲ್ಲ. ಯಾಕಂದರೆ ನಮಗೆ ಲೀವ್ ಇರೋದು ಬಂದ್ಬಿಟ್ಟು ಭಾನುವಾರ ಒಂದೇ ದಿನ. ಭಾನುವಾರ ಒಂದೇ ದಿನದಲ್ಲಿ ನಮಗೆ ವೀಡಿಯೋ ಮಾಡ್ಕೋಬೇಕು, ಮನೆ ಪೂಜೆ ಆಗಬೇಕು. ಯಾಕಂದರೆ ವಾರ ಇಡೀ ಇಬ್ಬರು ಕೆಲಸ ಮಾಡ್ಕೊ ಬರ್ತೀವಿ, ಆಮೇಲೆ ಮನೆ ಕ್ಲೀನ್ ಮಾಡೋದಿರುತ್ತೆ, ಬಟ್ಟೆ ಒಗೆಯೋದಿರುತ್ತೆ, ಪಾತ್ರೆ ತೊಳೆಯೋದು, ತುಂಬ ಕೆಲಸ ಇರುತ್ತೆ. ನನಗಂತೂ ಬೆ ಒಂದು ವಾರಕ್ಕೆ ಐದು ವಿಡಿಯೋ ಮಾಡ್ಕೋಬೇಕು, ಒಂದು ವ್ಲಾಗ್ ಮಾಡ್ಕೋಬೇಕು. ಅದರಿಂದ ಎಲ್ಲರೂ ಹೇಳ್ತಾರೆ ಡೈಲಿ ಒಂದೊಂದು ವ್ಲಾಗ್ ಬಿಡಿ ಅಣ್ಣ ಅಂತ. ಸಾರಿ, ಡೈಲಿ ಬಿಡಲಿಕ್ಕೆ ಆಗಲ್ಲ, ಆದಷ್ಟು ನಾವು ಟ್ರೈ ಮಾಡ್ತೀವಿ.
ಅಂದರೆ ಟ್ರೈ ಮಾಡ್ತೀವಿ, ಅಂದರೆ ಮಾಡಲ್ಲ ಅಂತ ಹೇಳಲ್ಲ, ಮಾಡ್ತೀವಿ. ಕೆಲಸದಾಗಿಂದ ಏನಾನ ಫ್ರೀ ಆಗಿದ್ರೆ ಮಾಡ್ತೀವಿ. ಮಾಮೂಲಿ ಏನಾನ ವೀಡಿಯೋ ಟೈಮ್ ವೀಡಿಯೋ ಬೇಗ ಮಾಡಿದ್ವಿ ಅಂತಂದರೆ ಅವಾಗೂ ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ ಮಾಡ್ತೀವಿ ನಿಮ್ಮ ಸಪೋರ್ಟು ಇದೇ ಥರ ಇದ್ದರೆ ನೀವು ಸಪೋರ್ಟ್ ಮಾಡ್ತಿದ್ದೀರ, ಮಾಡ್ತಾಯಿಲ್ಲ ಅಂತಲ್ಲ, ಇದೇ ಥರ ಚೆನ್ನಾಗಿ ಸಪೋರ್ಟ್ ಮಾಡಿ, ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡ್ತೀವಿ, ಇನ್ನೂ ಚೆನ್ನಾಗಿ ವ್ಲಾಗ್ಸ್ ಮಾಡ್ತೀವಿ. ಅಷ್ಟೇ ಗೈಸ್, ಇನ್ನೇನಿಲ್ಲ.
ಓಕೆ, ಈ ವ್ಲಾಗ್ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಓಕೆನಾ?
ನಿಮ್ಮ ಲವ್ ಸ್ಟೋರಿ ಹೇಳಿ, ನಿಮ್ಮ ಲವ್ ಸ್ಟೋರಿ ಹೇಳಿ. ಅಂದರೆ ಈಗ ಯಾರೆಲ್ಲರೂ ಹೇಳ್ಕೊಳ್ಳೋಷ್ಟೇನು ದೊಡ್ಡದಿಲ್ಲ, ಅಂದರೆ ನಮ್ಮ ನಮ್ಮ ಪ್ರೀತಿಗೆ ಎಷ್ಟು
ಎಲ್ಲರಿಗೂ ಕೂಡ ಒಂದೊಂದು ಲವ್ ಸ್ಟೋರಿ ಇರುತ್ತೆ ಅಂತ ಆ್ಯಕ್ಚುಲಿಯಾಗಿ.
ಹಾಂ
ಹಂಗೆ ಇದು ನಮ್ಮದೊಂದು ಪುಟ್ಟ ಲವ್ ಸ್ಟೋರಿ ಅಷ್ಟೇ.
ಪುಟ್ಟ ಲವ್ ಸ್ಟೋರಿ.
ಅಲ್ಲ,
ಯಾರಿಗೂ ನಮ್ಮ ಕಡೆಯಿಂದ ಮಾತಿಂದ ಏನಾದರೂ ತಪ್ಪಾಗಿದ್ರೆ ಎಲ್ಲರಿಗೂ ಎಲ್ಲರಿಗೂ ಸಾರಿ ಕೇಳ್ತೀನಿ.
ತಿದ್ಕೊಳ್ತೀವಿ, ಅದನ್ನು ಕಮೆಂಟಲ್ಲಿ ತಿಳಿಸಿ.
ನಮ್ಮ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ನಿಮ್ಗೆ ಎಲ್ಲರಿಗೂ ಸಾರಿ ಕೇಳ್ತೀನಿ. ಅಂದರೆ ವೀಡಿಯೋದಲ್ಲಿ ಏನೇ ತಪ್ಪು ಸರಿ ಇದ್ರೂ ಕಮೆಂಟ್ ಹಾಕಿ ಅದನ್ನ ತಿದ್ಕೊತೀವಿ. ನಿಮ್ಮ ಮತ್ತಿನ್ನೇನಿಲ್ಲ ಗೈಸ್.
ಓಕೆ ಗೈಸ್, ನೆಕ್ಸ್ಟ್ ಅಂದರೆ ಮುಂದಿನ ಭಾನುವಾರ, ಭಾನುವಾರ ಅಲ್ಲ, ಭಾನುವಾರ ವೀಡಿಯೋ ಮಾಡಿದ್ರೆ ಸೋಮವಾರ ಸಿಗುತ್ತೆ, ಓಕೆನಾ?
ಹ್ಞೂ ಆದರೆ ಭಾನುವಾರ ಹಾಕ್ತೀವಿ, ಇಲ್ಲಾಂದ್ರೆ ಸೋಮವಾರ ಹಾಕ್ತೀವಿ. ಮತ್ತೆ ಏನಂದರೆ ಗೈಸ್, ನೆಕ್ಸ್ಟ್ ವಾರ ದರ್ಶನ್ ಅವರು ಅಡುಗೆ ಮಾಡ್ತಾರಂತೆ, ವ್ಲಾಗ್ ಮಾಡ್ತೀನಿ ನೋಡಿ.
ಟೈಮ್ ಮಾಡೇ ಬಿಡ್ಬೇಕಲ್ಲ, ಯಾಕೆಂದರೆ ಗಂಡಸರು ಯಾವುದಲ್ಲೂ ಕಮ್ಮಿ ಇಲ್ಲ ಅಲ್ವಾ ಬಾಯ್ಸ್?
ನಿಜ ಹೇಳ್ಬೇಕಂದ್ರೆ ನಿಮ್ಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಬರೀ ಸುಳ್ಳು ನೋಡಿ.
ಇಲ್ಲ, ನಾನು ಆ್ಯಕ್ಚುಲಿ ನಾನು ಮ್ಯಾಗಿ ಪಾಸ್ತಾದಲ್ಲಿ ಫೇಮಸ್ ನಾನು.
ಅದಕ್ಕೆ ನಾಳೆ ಸಂಡೇ
ಅಂಥದ್ರಲ್ಲಿ
ಆ ಥರ ಎಲ್ಲ ಮಾಡೋದು, ಅನ್ನ ಸಾಂಬಾರು ಮಾಡ್ಬೇಕು, ಇಲ್ಲಾಂದರೆ ಬಿರಿಯಾನಿ ಅಂಥವು ಏನಾನ ಮಾಡ್ಬೇಕು.
ಅನ್ನ ಸಾಂಬಾರಲ್ಲ, ನಾನು ನಾನು ಬಿರಿಯಾನಿ ಮಾಡ್ತೇನೆ, ಓಕೆನಾ?
ಆಯ್ತು, ಬಿರಿಯಾನಿ ಮಾಡು. ಹಾಂ, ಬಿ ನೋಡಿ, ನಿಮ್ಮ ಮುಂದೆ ವೀಡಿಯೋದಲ್ಲಿ ಹೇಳಿದಾನೆ ಬಿರಿಯಾನಿ ಮಾಡ್ತೀನಿ ಅಂತ. ಮಾಡಿ ಅಂದರೆ ಕಮೆಂಟಲ್ಲಿ ಸರಿಯಾಗಿ ಉಗ್ಗಿರಿ ಗೈಸ್.
ಮಾಡ್ತೀನಿ. ಈ ಇಷ್ಟು ಮಾತಾಡಿದ್ವಿ ಅಂದಮೇಲೆ ಮಾಡೇ ಮಾಡ್ತೀನಿ ನಾನು.
ನೆಕ್ಸ್ಟ್ ಬ್ಲಾಗಲ್ಲಿ ದರ್ಶನ್ ಅವ್ರು ಬಿರಿಯಾನಿ ಮಾಡ್ತಾರಂತೆ ನೋಡಿ. ನಿಜವಾಗಿ ಒಂದು ಚೂರು ಅಡುಗೆ ಬರಲ್ಲ, ಅಡುಗೆಗೆ ಏನು ಹಾಕ್ಬೇಕಂದ್ರೆ ಟೀ ಮಾಡೋಕ್ಕೆ ಬರಲ್ಲ, ಇನ್ನು ಬಿರಿಯಾನಿ ಮಾಡ್ತಾರೆ.
ಅಲ್ವಾ? ಸಾಕು, ಪಾತ್ರೆ ತೊಳ್ಕೊ, ಸರಿನಾ? ಓಕೆ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಕ್ಕಣ, ಓಕೆನಾ?
ಟೀ ಮಾಡೋಕ್ಕೆ ಬರಲ್ಲ.
ಮುಂದಿನ ವಾರ ಸಿಕ್ಕಣ. ಅಷ್ಟರಿಗೂ ಖುಷಿಯಾಗಿದೆ, ನಾವು ಖುಷಿಯಾಗಿರ್ತೀವಿ. ನಮ್ಮ ಚಾನೆಲ್ನ darshan boomika ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಇದೇ ಥರ
ಮತ್ತು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗ್ ಏನು ಮಾಡಬೇಕು ಅದನ್ನು ಕಮೆಂಟಲ್ಲಿ ತಿಳಿಸಿ.
ನೆಕ್ಸ್ಟ್ ನೀವು ಯಾವ್ದಕ್ಕ ಬ್ಲಾಗ್ ಮಾಡಿ ಅಂತ ಹೇಳ್ತಾರೋ ಅದನ್ನೇ ಬ್ಲಾಗ್ ಮಾಡ್ತೀವಿ. ಅದೇ ದರ್ಶನ್ ಅವ್ರಿಗೆ ಮಾತ್ರ ಬಿರಿಯಾನಿ ಮಾಡಿಸೇ ಮಾಡಿಸ್ತೀನಿ, ಬಿಡಲ್ಲ ಅದು.
ಓಕೆ ಓಕೆ ಅದನ್ನು ಮಾಡ್ತೀನಿ. ಮುಂದಿನ ವಾರ ವ್ಲಾಗಲ್ಲಿ ನಮ್ಮ ಹೋಮ್ ಆ್ಯಂಡ್ ಬಿರಿಯಾನಿ ಪ್ರೋಗ್ರಾಮ್ ಇದೆ, ಅದನ್ನು ಮಾಡೋಣ, ಓಕೆನಾ? ಎಲ್ಲರೂ ಕೂಡ ಖುಷಿಯಾಗಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ.
ಬಾಯ್.
ಬಾಯ್.